ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ತಿರುಪತಿಗೆ ನಾವೆಲ್ಲರೂ ಹೋಗ್ತೀವಿ. ತಿರುಪತಿ ವೆಂಕಟೇಶ್ವರ ಅನ್ನುವನು ಅದು ಅತಿ ಅದ್ಭುತವಾದ ಕ್ಷೇತ್ರ. ಹಾಗೂ ತಿರುಮಲ ಬೆಟ್ಟದಲ್ಲಿ ಏನು ಕೂತ್ಕೊಂಡಿದ್ದಾನೆ ಅವನ್ನ ನೋಡಲಿಕ್ಕೆ ಲಕ್ಷಾಂತರ ಜನ, ಸಾವಿರಾರು ಜನ ಪ್ರತಿದಿನ ಹೋಗ್ತಾರೆ. ಎಷ್ಟೋ ಜನ ನಡ್ಕೊಂಡು ಹೋಗ್ತಾರೆ, ಎಷ್ಟೋ ಜನ ನಡ್ಕೊಂಡು ಪಾದಯಾತ್ರೆ ಮುಖಾಂತರ ಬರ್ತಾರೆ. ಆದರೆ ಎಲ್ಲರಿಗೂ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ, ತಿರುಪತಿಯಲ್ಲಿ ಯಾವಾಗಲೂ ನಮಗೆ ಬೇರೆ ದೇವಸ್ಥಾನ ಥರ ಹೂವಿನ ಪ್ರಸಾದಗಳು ಯಾವತ್ತೂ ನಮ್ಗೆ ಕೊಡೋದಿಲ್ಲ, ಗಂಧ ಕೊಡೋದಿಲ್ಲ, ಇದು ಯಾಕೆ? ಈ ಗಂಧಗಳನ್ನು ಯಾಕೆ ನಮಗೆ ಕೊಡೋದಿಲ್ಲ? ಎರಡು ಕಾರಣ ಫಸ್ಟಿಂದು ಹೇಳ್ತೀನಿ ನಿಮಗೆ, ನಾರ್ಮಲ್ ಕಾರಣಗಳು ಯಾಕೆ ಅಂಥೇಳಿ. ಯಾಕೆ ಗಂಧಗಳು ಕೊಡುವುದಿಲ್ಲ ಆ ದೇವಸ್ಥಾನದಲ್ಲಿ ಅಂದರೆ, ಇವತ್ತು ನಮಗೊಂದು ಕೆಟ್ಟ ಚಟ ಇದೆ ನಮ್ಮ ಜನಕ್ಕೆ, ಭಕ್ತಾದಿಗಳು. ನಾವು ದೇವ್ರ ಹತ್ರ ಹೋಗ್ತೀವಿ, ಆದರೆ ಹೇಗೆ ನಡ್ಕೊಳ್ಬೇಕನ್ನೋ ಮನಸ್ಥಿತಿ ನಮಗಿರೋದೇ ಇಲ್ಲ. ನಾವು ದೇವ್ರ ಹತ್ರ ಹೋಗಿ ವಿಚಿತ್ರವಾಗಿ ಆಡ್ತೀವಿ. ಒಂದು ಶಿಸ್ತು, ಒಂದು ಸಂಯಮ ಯಾವುದೂ ನಮ್ಮಲ್ಲಿ ಇರುವುದಿಲ್ಲ. ನಮ್ಮ ದಾರಿಯೇ ಬೇರೆ ಆಗಿರುತ್ತೆ. ಯಾಕೆಂದರೆ ನಾವು ದೇವಸ್ಥಾನದಾಗ ಹೋಗಿರ್ತೀವಿ, ದೇವರನ್ನ ದರ್ಶನ ಮಾಡೋದು ಅಥವಾ ಅವನ ಭಕ್ತಿಯಿಂದ ಹೋಗೋದಿಲ್ಲ. ನಮ್ಮ ಇಲ್ದಿದ್ದು ಅವ್ರು ಯಾರ್ದೋ ಕತೆಗಳನ್ನು ನಾವು ಅಲ್ಲಿ ಮಾತಾಡ್ತಾ ಇರ್ತೀವಿ. ಈ ಪರಿಸ್ಥಿತಿಯಲ್ಲಿ ಅದ್ರ ಜೊತೆ ಗಂಧ ಕೊಟ್ಟರೆ ಗಂಧನ ಮೈಗೆ ಹಚ್ಕೊಳ್ಳೋದು ಬಿಟ್ಟು ಆ ಗಂಧನ ಕಂಬಕ್ಕೆ ಒರೆಸು ಅಥವಾ ಯಾವುದೋ ಮೂರ್ತಿಗೆ ಒರೆಸಿ ಬರ್ತೀವಿ. ಹೂ ಕೊಟ್ಟರೆ ಹೂವನ್ನ ಎಲ್ಲೋ ದಾರಿ ಮೇಲೋ ಅಥವಾ ಕಾಲಡಿನೋ ಬಿಸಾಕಿ ಬರ್ತೀವಿ. ಆದರೆ ತಿರುಪತಿಯಲ್ಲಿ ಹೂವಿನ ಅಭಿಷೇಕ, ಹೂವಿನ ಮಾಲೆಗಳ ಸಮರ್ಪಣೆ ಮಾಡುವುದು ಅಲ್ಲಿ ಒಂದು ಐತಿಹ್ಯ ನಂಬಿಕೆ ಇದೆ. ಏನು ಅಂದರೆ, ಹಿಂದಿನ ಕಾಲದ ಋಷಿ ಮುನಿಗಳು, ಪುಣ್ಯ ಪುರುಷರು ಅವರೆಲ್ಲರೂ ಹೂವಾಗಿ ಜನಿಸ್ತಾರೆ. ಅವರು ಹೂವಾಗಿ ಜನಿಸಿ ಅವನ ಕೊರಳಲ್ಲಿ ಮಾಲೆಯಾಗಿ ಹ ಮಾಲೆಯಾಗಿ ಇದು ಮಾಡ್ತಾರೆ ಅಂಥೇಳಿ ಅದನ್ನು ಅವನಿಗೆ ಸಮರ್ಪಿಸುವ ಪ್ರತಿಯೊಂದು ಹೂ ಹೂಗಳನ್ನು ಎಚ್ಚೆತ್ತ ಎಚ್ಚರಿಕೆಯಿಂದ ಅದನ್ನು ಸಪ್ರೇಟಾಗಿ ಒಂದು ಕಡೆ ಇಟ್ಟು ಅದನ್ನು ಇದು ಮಾಡ್ತಾರೆ. ಇವಾಗ ಕೆಲವೊಮ್ಮೆ ಇವಾಗ ಅದನ್ನು ಬೇರೆ ರೀತಿ ಪ್ರಾಡಕ್ಟ್ ಮೌಲ್ಯವರ್ಧನೆ ಮಾಡಿ ಅದನ್ನು ಊದ್ಬತ್ತಿ ಆ ರೀತಿ ಬೇರೆ ಬೇರೆ ಇದರಲ್ಲಿ ಬಳಸ್ತಾ ಇದ್ದಾರೆ. ಆದರೆ ಅದನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಹೂವಿನ ಪ್ರಸಾದ ಒಂದೇ ಒಂದು ಸಿಕ್ಕುವುದಿಲ್ಲ. ಒಂದು ಕಾಳು ಹೂವು ನಿಮಗೆ ದ ತಿರುಪತಿಯಲ್ಲಿ ಬೀಳೋದಿಲ್ಲ. ಯಾಕೆ ಅಂದರೆ ಅವರು ಪುಣ್ಯ ಪುರುಷರ ಇದು, ಅವರು ಕಾಲಡಿ ಸಿಗ್ತಾರೆ, ನಾವೊಮ್ಮೆ ತುಳಿದು ಹೋಗ್ತೀವಿ ಅನ್ನೋ ಉದ್ದೇಶದಿಂದ ಇದು ಮಾಡ್ತೀವಿ. ಇನ್ನೊಂದು ಗಂಧ ಯಾಕೆ ಕೊಡೋದಿಲ್ಲ ಅಂದರೆ, ಗಂಧ ತಿರುಪತಿ ತಿಮ್ಮಪ್ಪನಿಗೆ ಗಂಧ ಹಚ್ಚಿದ ತಕ್ಷಣ ಆ ಗಂಧದ ಹೊರಗಡೆ ನಮಗೆ ಗಂಧ ಬೇರೆಯವರೆಲ್ಲ ನಾಮ ಅದೆಲ್ಲ ಇಡ್ತಾರೆ. ಆದರೆ ತಿರುಪತಿ ದೇವಸ್ಥಾನದ ಗಂಧ ಯಾಕೆ ಅವನಿಗೆ ಅಭಿಷೇಕ ಮಾಡಿರೋ ಗಂಧ ಅವನು ಮೈಯಲ್ಲಿ ಒಂದು ಅದ್ಭುತ ಶಕ್ತಿ ಇದೆ. ಅಲ್ಲಿ ಮೂರ್ತಿ ಅಂತ ಹೇಳ್ತಾರೆ, ಆದರೆ ಮೂರ್ತಿಯಲ್ಲಿ ಬೆವರು ಬರ್ತಾ ಇರೋದಿದೆ ಅನ್ನೋದು ಎಷ್ಟೋ ಜನ ಹೇಳ್ತಾರೆ. ಆದರೆ ಅಲ್ಲಿ ಅದ್ಭುತ ಇದೆ. ಯಾಕೆಂದರೆ ತಿರುಪತಿ ಅವನು ಸಾಕ್ಷಾತ್ ಮೂರ್ತಿಯಾಗಿ ನೆಲೆಸಿದ್ದಾನನ್ನೋದು ನಂಬಿಕೆ ಇದೆ. ಮೂಲ ಮೂರ್ತಿ ಮೂಲ ಮೂರ್ತಿ ಇನ್ನೂ ತನಕನೂ ಚೇಂಜ್ ಮಾಡಲೇ ಇಲ್ಲ ಅಲ್ಲಿ.
ಆ ರೀತಿ ಇರೋದರಿಂದ ಅವನ ಮೈಗೆ ಹಚ್ಚಿರುವಂಥ ಗಂಧ ಮತ್ತು ಅವನಿಗೆ ಉಪಯೋಗಿಸಿದ ಗಂಧ ಕೊಟ್ಟಾಗ ಆ ಗಂಧಗಳನ್ನು ಹಾಗೆ ನಾವು ಗಂಧ ಹಚ್ಕೊತೀವಿ, ಗಂಧನ ಎಲ್ಲೆಲ್ಲೋ ಉದ್ದುತ್ತೀವಿ ಮತ್ತು ಗಂಧನ ಕೆಳಗೆಲ್ಲ ಬೀಳಿಸ್ತೀವಿ ಅನ್ನೋ ಉದ್ದೇಶದಿಂದ ಗಂಧನೂ ಕೊಡೋದಿಲ್ಲ. ಯಾಕೆಂದರೆ ಗಂಧ ಅನ್ನೋದು ಅದ್ಭುತ ಇದು. ಅದನ್ನು ನಾವು ಆ್ಯಕ್ಚುಲಿ ಗಂಧನ ನಾವು ಹಚ್ಕೊಳ್ಬೇಕು, ಇಲ್ಲ ನಾವು ಸೇವಿಸಬೇಕು. ಆದರೆ ನಮ್ಗೆ ಆ ಬ ಗುಣ ಇಲ್ಲದೆ ಇರೋದ್ರಿಂದನೂ ಅವ್ರು ಗಂಧನ ಕೊಡೋದೇ ಇಲ್ಲ. ನಾವು ಯಾವಾಗ ನಾನು ಎಷ್ಟೋ ಸರಿ ತಿರುಪತಿಗೆ ಹೋದಾಗ ಗಂಧ ಕೊಡ್ತಾರೆ ಕೊಡ್ತಾರೆ ಅಂತ, ಮತ್ತು ಕೆಲವೊಂದು ಕಡೆ ಅಲ್ಲಿ ಅದರದ್ದು ವ್ಯವಹಾರ ನಡೀತೆ. ಗಂಧನ ಸಪ್ರೇಟಾಗಿ ಕೊಟ್ಟರೆ ಇನ್ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟರೆ ಸಪ್ರೇಟಾಗಿ ಚೂರು ಗಂಧ ಕೊಡ್ತಾರೆ, ಚೂರೇ ಚೂರು ಒಂದು ಇದಕ್ಕೆ ಗಂಧಕ್ಕೆ ಸಪ್ರೇಟಾಗಿ ಕಂಬದ ಅಡ್ಡ ನಿಂತ್ಕೊಂಡು ಕೆಲವರು ವ್ಯವಹಾರಗಳನ್ನು ಮಾಡ್ತಾರೆ, ಅದು ಕೆಲಸ ನಡೀತಾ ಇರುತ್ತೆ. ಅದಕ್ಕೆ ನಾವು ಮಾರು ಹೋಗೋದು ಬೇಡ. ಅವನ ದರ್ಶನ ಆದರೆ ಅದೇ ಪುನೀತ. ಗಂಧ ಹಚ್ಚಬೇಕು ಅಥವಾ ಹೂವು ಸಿಕ್ಕಬೇಕು ಅನ್ನೋದಿಲ್ಲ. ಅವನಿಗೆ ತಿನ್ ನಮಗೆ ಪ್ರಸಾದ ಸೇವನೆಗೆ ಅವನಿಗೇನು ಅಭಿಷೇಕ ಪ್ರಸಾದ ಮಾಡಿರ್ತಾರೆ, ಅವನಿಗೇನು ಸಮರ್ಪಣೆ ಮಾಡ್ತಾರೆ, ಆ ಪ್ರಸಾದ ತಿನ್ನಲಿಕ್ಕೆ ಎಲ್ಲರಿಗೂ ಕೊಡ್ತಾರೆ. ಅದನ್ನು ಎಷ್ಟೋ ಜನ ವೇಸ್ಟ್ ಮಾಡ್ತಾ ಇರ್ತಾರೆ, ಅಲ್ಲಿ ಇಲ್ಲಿ ಬಿಸಾಕ್ತಾರೆ. ಅದು ಶುದ್ಧವಾಗಿ ಕ್ಲೀನಾಗಿ ನಾವು ತಿಂದು ಅದನ್ನು ಉಪಯೋಗಿಸ್ಬೇಕನ್ನೋದು ತಿರುಪತಿ ಟಿ ಟಿ ಡಿಯ ಆಸೆ ಆಗಿರೋದ್ರಿಂದ ಅವ್ರು ಯಾವುದೇ ಕಾರಣಕ್ಕೂ ಸಾವಿರಾರು ವರ್ಷದಿಂದ ಆ ನಂಬಿಕೆ ಬೆಳ್ಕೊಂಡು ಬಂದಿರೋದ್ರಿಂದ ಆ ಉದ್ದೇಶದಿಂದ ಆ ಅಭಿಷೇಕ ಮಾಡಿರುವಂಥ ಹೂ ಹೂವುಗಳಾಗಿರ್ಬೋದು ಮತ್ತು ಗಂಧ ಆಗಿರ್ಬೋದು ಯಾರಿಗೂ ಅಲ್ಲಿ ನೇರವಾಗಿ ಕೊಡೋದಿಲ್ಲ. ಬ ಬ್ರಾಹ್ಮಣರು ಬಳಸಿಯೇ ಬಳಸ್ತಾರೆ ಅಂದ್ಕೊತೀನಿ, ಮತ್ತು ಬೇರೆಯವರಿಗೆ ಯಾರಿಗೂ ಕೊಡೋದಿಲ್ಲ. ಯಾಕೆಂದರೆ ಅದನ್ನು ಅಷ್ಟು ಜೋಪಾನವಾಗಿ ಮಾಡಬೇಕಂದ್ರೆ ಅವನು ಅಂದರೆ ಸಾಕ್ಷಾತ್ ವಿಷ್ಣು ಅವತಾರ ಆಗಿರೋದ್ರಿಂದ ಅದನ್ನು ನಾವು ಕೆಟ್ಟದಾಗಿ ಬಳಸಬಾರ್ದು, ಎಲ್ಲೆಲ್ಲೋ ಬಿಸಾಕಬಾರ್ದು ಹೂವುಗಳನ್ನು. ಪುಣ್ಯ ಪುರುಷರು ಹೂವಿನ ರೂಪದಲ್ಲಿ ಬಂದು ಅವನು ಸೇವೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ನಂಬಿಕೆ ಇದರಿಂದ ಈ ರೀತಿ ಕೆಲಸ ತಿರುಪತಿ ಮಾಡ್ತಾ ಇದೆ. ಇದು ಒಂದು ನಿಮಗೆ ಇನ್ಫಾರ್ಮೇಷನ್ ಇರಲಿ. ನಿಮಗೆ ತಿರುಪತಿಗೆ ಹೋದಾಗ ಎಷ್ಟೋ ಜನಕ್ಕೆ ಕಾಡ್ತಾ ಇರೋ ಪ್ರಶ್ನೆ ಇರಬಹುದು ಇದು. ಅದಕ್ಕಾಗಿ ನಿಮಗೆ ಈ ಒಂದು ಮಾಹಿತಿ ನಿಮ್ಗೆ ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾ ನನಗೆ ಮಾತು ಮುಗಿಸ್ತೀನಿ. ಮತ್ತು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.